ಇಡೀ ರಾಜ್ಯದಲ್ಲಿ ನೊಂದಿರುವ ನೊಂದಿರುವ ಸಾರ್ವಜನಿಕರಿಗೆ
ಬೀದಿಗೆ ಬಂದಿದ್ದಾರೆ.
ಪತ್ರಿಕಾ
ಈ ಸೂಕ್ಷ್ಮ ವಿಚಾರಣೆ ಜನ
ತೀರ್ಪು ಯಾರು ಕೊಟ್ಟಿರೋದು? ತೀರ್ಪು ಅವರೇ ಕೊಟ್ಟಿರೋದು.
ಸರ್, ಈಗ ಇವ್ರು ಏನ್ ಹೇಳಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಮಾನ್ಯ ಅಧ್ಯಕ್ಷರೇ, ಏ ಇರಪ್ಪ,
ಇವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ.
ಏ ಸ್ವಲ್ಪ ಇರ್ರಿ,
ನಾವು ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಧರ್ಮಸ್ಥಳದವರು ಆರೋಪಿ ಅಂತ ಹೇಳಿದೀವಾ?
ಏ ಇರಪ್ಪ
ಹೇಳಿದೀವಾ?
ಬಾಲು
ಹಿರಿಯ ಶಾಸಕರಿಂದ ಈ ರೀತಿ ಹೇಳ್ಬಾರ್ದು.
ಬಾ. ಒಂದು ಅಲ್ಲ, ಅವರಿಗೆ ಹೇಳ್ಬಿಡ್ತೀನಿ.
ಆಯ್ತು, ನೀವು ಮಾತಾಡಿ ಮಾತು ಚಾನ್ಸ್ ಕೊಡ್ತಾರೆ ಮಾತಾಡ್ಲಿಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಒಂದು ಒಂದೇ ಕ್ಲಾರಿಫಿಕೇಶನ್ ಅಲ್ಲ, ಈಗ ಒಂದ್ ಸೆಕೆಂಡ್ ಇಲ್ಲಿ ಅಲ್ಲ, ಒಂದ್ ಮಂತ್ರಿ ಅವರೇ ಒಂದ್ ಸೆಕೆಂಡ್ ಇಲ್ಲಿ ನೋಡಿ.
ನಾನು ಸುರೇಶ್ ಸುರೇಶ್ ಕುಮಾರ್ ಅವರು
ಕ್ಲಾರಿಫಿಕೇಶನ್ ಗೆ ಒಟ್ಟಿಗೆ ಆನ್ಸರ್ ಮಾಡಿ ಸರ್.
ಸುನೇಲ್ ಸುನೇಲ್ ಒಂದ್ ಸೆಕೆಂಡ್, ಇಲ್ಲಿ ಗಂಭೀರವಾಗಿ ಚರ್ಚೆ ನಡೀತಾ ಇದೆ.
ಹೇಳ್ಬಿಡ್ತೀನಿ, ಸುರೇಶ್ ಹೇಳಿ.
ಚರ್ಚೆ ಸಂದರ್ಭ ಸದಸ್ಯರು ಮಾತಾಡುವಾಗ ಒಂದು ನೀವೆಲ್ಲರೂ ಕೂಡ ಕಿವಿಗೆ ಇಯರ್ಫೋನ್ ಒಂದು ಹಾಕೊಳ್ಳಿ ಫಸ್ಟಿಗೆ, ಇಲ್ಲದೆ ಮಾತಾಡುವಾಗ ಕರೆಕ್ಟ್ ಒಂದೊಂದು ಕೇಳುದಿಲ್ಲ. ಅದರ ಮೇಲೆ ಈಗ ತಾವು ಏನು ನಮ್ ಕೂಡ ಅದೇ ರೀತಿ ಹೇಳಲಿಕ್ಕಿದ್ದು, ಆಲ್ರೆಡಿ ಅಪರ ಅಪರಾಧಿ ಅಂತ ಹೇಳಿ ನೀವು ಬಿಂಬಿಸಿದ್ರಿ. ಯಾರು ಬಿಂಬಿಸ ನೀವು ಹೇಳಿಲ್ಲ, ಅದನ್ನ ಹೇಳ್ಬೇಕಲ್ಲ ನೀವು, ಅದನ್ನ ಹೇಳಿಲ್ಲ, ಅಲ್ಲ ಇಲ್ಲ ಅದು ಹೇಳಿಲ್ಲ, ಅದು ತಪ್ಪಾಗಿ ಆಗಿದೆ.
ಸರ್ ಆಮೇಲೆ ಉತ್ತರ ಕೊಡಿ ಸರ್.
ಓಕೆ, ಅದು ಏನಾಗಿದೆ ತಪ್ಪಾಗಿ ಅವ್ರಿಗೆ ಏನು ಸರ್ಕಾರದ ಅರ್ಥ ಆಗ್ತದೆ.
ಸರ್, ನೀವಲ್ಲ ನೀವಲ್ಲ ನೀವು ನೀವು ಬಿಂಬಿಸಿಲ್ಲ
ಆಯ್ತು ಆಯ್ತು ಸರ್, ಮಂತ್ರಿ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಸುರೇಶ್ ಕುಮಾರ್ ಅವರು ನನಗೆ ಬಹಳ ಅಪಾರವಾದ ಗೌರವ ಇದೆ ನಿಮ್ಮ ಮೇಲೆ. ಕಾನೂನು ಸಚಿವರಾಗಿದ್ದವ್ರು ನೀವು. ನಮ್ಮ ಕಾನೂನು ಸಚಿವರು ಇದ್ದಾರೆ ಅಲ್ಲ, ಹೇಳ್ತೀನಿ. ಮುಂದಕ್ಕೆ ಹೇಳೋ ತನಕ ನೀವು ತಡ್ಕೊಳ್ಳೋದಿಲ್ಲ ಅಂದ್ರೆ ಏನ್ ಮಾಡೋದು?
ಆಯ್ತು, ಸ್ವಲ್ಪ ಕೇಳಿ.
ಕಾನೂನು ಈ ದೇಶದಲ್ಲಿ ಇರ್ಬೇಕಾ ಬೇಡವಾ? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೇವೆ. ನಿಮಗದು ಸಹಿಸೋಕ್ಕಾಗೋದಿಲ್ವಾ? ಅಥವಾ ಕಾನೂನು ಹೊರತುಪಡಿಸಿ ನಾವೇನಾದ್ರೂ ತನಿಖೆ ಮಾಡ್ತಾ ಇದ್ದೀವಿ ಅಂತ ನಿಮ್ಗನ್ಸಿದ್ರೆ ಹೇಳಿ, ನಾನು ಉತ್ತರ ಕೊಡ್ತೀನಿ.
ಬಂತು ನನ್ನ ಬಾಯಿಂದ.
ಆಯ್ತು, ಅದು
ಅಲ್ಲ, ನೀವು
ಎಲ್ಲಿ ನನ್ನ
ಅದಕ್ಕೆ ಯಾಕೆ ಚರ್ಚೆ ಮಾಡ್ತೀರಿ
S I T
ಬಾಯಿಂದ ಅಂಶ ಎಲ್ಲಿ ಬಂತು?
ಸುನೀಲ್?
S I T ಮಾಡೋದು
ನಾನ್ ಹೇಳಿದ ಇಷ್ಟನೇ, ನಾವು ಎಸ್ I T ನ ಸ್ವಾಗತಿಸಿದೀವಿ, ಸತ್ಯ ಬರಬೇಕು, ಒಳ್ಳೆ ಅಧಿಕಾರಿಗಳನ್ನೇ ನೀವು ಹಾಕಿದೀರಾ.
ಲಾಸ್ಟ್ಗೆ ಮಾತಾಡ್ ಮಾತಾಡಿ
ಆದ್ರೆ ಆದ್ರೆ ಆ ಒಂದೇನೋ ಟರ್ಮ್ಸ್ ಆಫ್ ರೆಫರೆನ್ಸ್ ನೀವೇನ್ ಕೊಟ್ಟಿದ್ದೀರಾ ಅದನ್ನ ಮೀರಿ ಯಾವ್ದೋ ಎಕ್ಸ್ಟ್ರಾ ಈ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಇದ್ದಂಗೆ extra government
ಒಂದ್ ಸೆಕೆಂಡ್.
no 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 ನೀವು
authority should not guide, ಗೊತ್ತಲ್ಲ?
ಓಕೆ,
ಆಮೇಲೆ ನಾನು ಹೇಳ್ತಾ ಇರೋದು, ದಯವಿಟ್ಟು put an end to the speculations.
ಕೇಳಿ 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 Suresh, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೊರತುಪಡಿಸಿ
ಆಯ್ತು ಸುರೇಶ್ ಕುಮಾರ್ ಅವರೇ, ಒಂದ್ ಒಂದ್ ಒಂದ್
ನನಗೂ ಗೊತ್ತಿಲ್ಲ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಬಂದು ಏನು ಹೇಳಿದ್ದಾನೆ ಅವನ್ ಮ್ಯಾಜಿಸ್ಟ್ರೇಟ್ ಮುಂದೆ ಅಂತೇಳಿ.
ಕೂತ್ಕೊಳ್ಳಿ ಸುನಿಲ್.
ಆ ಕೆಲಸ, ಆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ವಿನಃ ಬೇರೆ ಯಾವುದು ಇನ್ವೆಸ್ಟಿಗೇಷನ್ ನೀವು ಹೇಳಿದ್ರಲ್ಲ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ಲು ಅಥವಾ ಎಕ್ಸ್ಟ್ರಾ ಏನೋ ತೀರ್ಮಾನ ತಗೊಂಡಿದ್ದಾರೆ, nothing of that nature, nothing, absolutely nothing of that nature.
Okay Sunil.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಆಯ್ತು ಸುರೇಶ್ ಕುಮಾರ್ ಅವರೇ,
Respects to you, with due respects to you,
ಆಯ್ತು
ತಾವು ಹೇಗೆ ಅಗತ್ಯನೇ ಇಲ್ಲ ಅಂದ್ಬಿಟ್ಟು ಆಮೇಲೆ ಎಸ್ ಐ ಟಿ ಫಾರ್ಮೇಶನ್ ಮಾಡಿದ್ರಿ, ಅದೇ ಒಂದು ಧೋರಣೆ ಈ ವಿಚಾರಣೆಯಲ್ಲೂ ಕೂಡ ಕಾಣಬಾರ್ದು. ಸೊ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನಿಮ್ಗೂ ಇಷ್ಟ ಇರೋದು
ಸುರೇ ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್
ರಾಯರೆಡ್ಡಿ ಅವರೇ ಮಾತಾಡ್ಲಿ.
ಸತ್ಯ ಬರ್ಬೇಕು ಅಂತ, ನನ್ಗೂ ಇಷ್ಟ ಇರೋ ಸತ್ಯ ಬರ್ಬೇಕು ಅಂತ, ನಿಮ್ಗೂ ನ್ಯಾಯ ನನ್ಗೂ ನ್ಯಾಯ ಬರ್ಬೇಕು, ನ್ಯಾಯ ಬರ್ಬೇಕು.
ಸುರೇಶ್ ಕುಮಾರ್ ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್,
ಅಲ್ಲಿವರೆಗೂ ಈ speculative trial, media trial,
Rayareddy ಅವರೇ,
ನಾ ಏನ್ ಮಾತಾಡ್ತಾ ಇಲ್ಲ ಅವ್ರಿಗೆ.
social media trial ನಿಲ್ಲಿಸ್ಲಿಕ್ಕೆ ಏನ್ ಕ್ರಮ ತಗೋಬೇಕೋ ತಗೊಳ್ಳಿ.
ಸುರೇಶ್ ಕುಮಾರ್ ಅವ್ರಿಗೆ ಹೇಳ್ತಾ ಇರೋದು.
ಶಿವಲಿಂಗ ಅವ್ರೆ ಮಾತಾಡಿ.
ಒಂದ್ minute, home minister, home minister please.
ಒಂದು ಒಂದು ಮಾನ್ಯ ಅಧ್ಯಕ್ಷರೇ,
ಸರ್, ಚರ್ಚೆನ ಕ್ಲಾರಿಫಿಕೇಶನ್?
ಅಲ್ಲ, ಅವ್ರಿಗೇನು ಮಾತಾಡ್ಲಿಕ್ಕೆ
ನಾನು ನಾನು ಅಧ್ಯಕ್ಷರೇ ಅಧ್ಯಕ್ಷರೇ ಸುನೀಲ್ ಸುನೀಲ್ ಒಂದೇ ಸುನೀಲ್ ಒಂದೇ ಒಂದು ಕ್ಷಣ,
ಅಲ್ಲ, ಒಂದ್ ನಿಮಿಷ ನೀವು ಕ್ಲಿಯರ್ ಮಾಡಿ. ಅಲ್ಲ, ಚರ್ಚೆ ಆದ್ರೆ ನಮ್ಮಲ್ಲೂ ನಾಲ್ಕೈದು ಜನ ಮಾತಾಡೋರಿದ್ದಾರೆ. ನೀವು ಬರೀ ಕ್ಲಾರಿಫಿಕೇಶನ್ ಅಂತಂದ್ರೆ ನಮಗೆ ಕೊಡಿ.
ಈಗ ಒಂದ್ ಒಂದ್ ಸೆಕೆಂಡ್
ಅಲ್ಲಲ್ಲ, ಈಗ
ಸುನೀಲ್ ಅವರೇ ಒಂದೇ ಒಂದು ಕ್ಷಣ, ಏ ತಳೀರಿ, ಇರ್ಲಿ ಇರ್ಲಿ ಇರ್ಲಿ.
ಒಂದ್ ಶಿವಲಿಂಗ ಅವ್ರೆ ಆಯ್ತು ಕೂತ್ಕೊ. ಶಿವಲಿಂಗ ಅವ್ರೆ ಆಯ್ತು, ಒಂದ್ ಸೆಕೆಂಡ್
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್ ಆಯ್ತು ಆಯ್ತು.
ಅಲ್ಲ, ಹೋಮ್ ಮಿನಿಸ್ಟರ್ ಅವರೇ,
ಒಂದ್ ನಿಮಿಷ ಒಂದ್ ನಿಮಿಷ ಗೌಡ್ರೆ.
ಕ್ಲಾರಿಫಿಕೇಶನ್ಗೆ ಅವಕಾಶ ಇದೆ, ಕ್ಲಾರಿಫಿಕೇಶನ್ಗೆ ಕೂತ್ಕೊಳ್ಳಿ.
ಹೋಮ್ ಮಿನಿಸ್ಟರ್ ಅವರೇ, ಗೃಹ ಮಂತ್ರಿಗಳೇ, ಗೃಹ ಮಂತ್ರಿ ಗೃಹ ಮಂತ್ರಿಗಳೇ,
ಮಾನ್ಯ ಅಧ್ಯಕ್ಷರೇ, ನಾನು ಸುರೇಶ್ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ, ಮಾನ್ಯ ವಿರೋಧ ಪಕ್ಷದ ನಾ ಸದಸ್ಯರುಗಳಿಗೆ, ನಾಯಕರಿಗೆ,
ಗೃಹ ಮಂತ್ರಿಗಳೇ,
ಶಿವಲಿಂಗ ಅವ್ರೆ ಯಾಕೆ ಯಾಕೆ ಮಾತಾಡ್ತೀರಿ?
ಮಾನ್ಯ ಸುನೀಲ್ ಕುಮಾರ್ ಅವರಿಗೆ, ಯಾಕೆಂದ್ರೆ ಅವರೇ ಪ್ರಸ್ತಾಪ ಮಾಡಿದ್ದು, ನಾನು ಗೃಹ ಸಚಿವನಾಗಿ ಇರೋವರೆಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕ್ ಬಿಡೋದಿಲ್ಲ.
ಅಲ್ಲಿಗೆ ಯಾಕೆ ಮಾತಾಡ್ತೀರಿ ನೀವು?
ಸತ್ಯ ಹೊರಗೆ ತರ್ತೀವಿ ಪ್ರತಿಯೊಂದು. ಅವ್ರು ಹೇಳಿದ್ರಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು, ಯಾರ್ದೋ ಷಡ್ಯಂತ್ರ ಇದೆ. ಎಸ್, ಷಡ್ಯಂತ್ರ ಇದ್ರೆ ಅದು ಆಚೆ ಬರುತ್ತೆ. ಅವನು ತಪ್ಪು ಮಾಡಿದ್ರೆ ಅವನಿಗೂ ಆಚೆ ಬರುತ್ತೆ, ಅದು ಬರುತ್ತೆ ಹೊರಗಡೆ. ಅವನು ಸುಳ್ಳು ಹೇಳಿ ಯಾರ್ದೋ ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ, ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತೇಳಿ, ಅದು ಕೂಡ ಸತ್ಯ ಅಲ್ಲ. ಆದ್ರೆ ಒಂದು ವೇಳೆ ಅಂಥದ್ದೇನಾದ್ರೂ ಇದ್ರೂ ಕೂಡ ಅದು ಆಚೆ ಬರುತ್ತೆ, ಆ ಸತ್ಯವನ್ನು ಕೂಡ ಆಚೆ ತರ್ತೀವಿ.
ಓಕೆ,
ಅದಕ್ಕಾಗಿ ತಾವು ಸಹಕರಿಸಬೇಕು ಅಂತೇಳಿ ಮಾನ್ಯ ಅಧ್ಯಕ್ಷರೇ ಹೇಳೋದಕ್ಕೆ ಬಯಸ್ತೇನೆ.
ಈಗ ಮೊನ್ನೆ ಚರ್ಚೆ ಆಗಿದೆ,
ಮಾನ್ಯ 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 ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ
ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಸುನಿಲ್ ಕುಮಾರ್, ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಈಗ ಕ್ಲಾ ಇವತ್ತು ಕ್ಲಾರಿಫಿಕೇಶನ್ ನೀವೆಲ್ಲ ಕೇಳ್ಬೋದು. ಒಂದ್ ಸೆಕೆಂಡ್ ಸುನಿಲ್, ಶಿವಲಿಂಗ ಅವರು ಯಾರು
ಇರಿ ಇರಿ,
ಮಾನ್ಯ ಮಾನ್ಯ
ಕ್ಲಾರಿಫಿಕೇಶನ್ ಕೇಳಿ.
ಕ್ಲಾರಿಫಿಕೇಶನ್,
ಅಧ್ಯಕ್ಷರೇ,
ಇಲ್ಲ
ಕ್ಲಾರಿಫಿಕೇಶನ್.
ಗೃಹ ಮಂತ್ರಿಗಳು.
ಶಿವ ಒಂದ್ ನಿಮಿಷ ಸುನಿಲ್ ಕುಮಾರ್ ಕೇಳಿ.
ಪ್ರಾಮಾಣಿಕವಾಗಿ ಅತ್ಯಂತ ಗಂಭೀರವಾಗಿ ಉತ್ತರ ಕೊಟ್ಟಿದ್ದಾರೆ.
ನೆಕ್ಸ್ಟ್ ನೆಕ್ಸ್ಟ್.
ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ,
ಮಾನ್ಯ
ಆಯ್ತು,
ಸಹಕಾರ ಮಾಡಿ.
ಅಧ್ಯಕ್ಷರೇ,
ಮತ್ತು ಎಸ್ ಐ ಟಿ ಯಾಕೆ ಮಾಡ್ಬೇಕಾಯ್ತು, ವೈಜ್ಞಾನಿಕ ಕಾರಣಕ್ಕಾಗಿ ಮಾಡಿದ್ದೇವೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.
ಅದನ್ನ ಹೇಳಿದ್ದಾರಲ್ಲ, ಎಷ್ಟು ಸಲ ಹೇಳಿದ್ದನ್ನ ಹೇಳ್ತೀರಿ? ರಾಯರೆಡ್ಡಿ ಅವ್ರು ಹೇಳಿದ್ದಾರೆ, ಅದು ಹೇಳಿದಾರಲ್ಲ, ಮತ್ತೆ ಅದನ್ನ ಯಾಕೆ ಮತ್ತೆ ಮತ್ತೆ ಚರ್ಚೆ ಮಾಡ್ತೀರಿ?
ಅದಕ್ಕೆ ದಯವಿಟ್ಟು ಅದನ್ನ ಸಹಕಾರ ಮಾಡಿ. And he has given a very, very, very
ಸುಮ್ಮನೆ ಬೇಗ
ಮಾನ್ಯ
fair,
ಕೇಳಿಪ್ಪ.
ಅಧ್ಯಕ್ಷರೇ, ಮಾನ್ಯ
fair answer. You can't expect more than this. He has given a very fair answer. Please cooperate.
okay,
ಮಾನ್ಯ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ.
ಹಾ?
ನೆಕ್ಸ್ಟ್ ಕೊಡ್ತೇನೆ.